ತುಂಬಾ ಹಗುರವಾಗಿ ತಗೊಂಡಿದ್ದಾರೆ ಅಂತ ನನ್ಗೆ ಅನಿಸ್ತಾ ಇದೆ. ಯಾಕಂತಂದ್ರೆ ಬೆಳಿಗ್ಗೆ ಹತ್ ಹತ್ತೂವರೆಗೆ ಪ್ರಾರಂಭ ಆದಂತಹ ಈ ಒಂದು ಪ್ರತಿಭಟನೆ ಈ ಐದೂವರೆ ಆಗಿದೆ. ಐದೂವರೆ ಆದ್ರೂನು ಈ ಒಂದು ಸ್ಥಳಕ್ಕೆ ಬೆಂಗಳೂರು ಏನು ಬೆಂಗಳೂರು ಗ್ರಾಮಾಂತರ ಪೊಲೀಸ್ ವರಿಷ್ಠಾಧಿಕಾರಿಗಳು ಬಂದಿಲ್ಲ, ಅಡಿಷನಲ್ ಎಸ್ ಪಿಗಳು ಇಬ್ಬರಿದ್ದಾರೆ, ಅವ್ರು ಬಂದಿಲ್ಲ. ಈ ನಮ್ಮ ದಲಿತ ಹೋರಾಟಕ್ಕೆ ಸೂಕ್ತವಾದ ಒಂದು ಭದ್ರತೆ ಕೊಟ್ಟಿಲ್ಲ. ಇದಕ್ಕೆಲ್ಲ ಇದನ್ನೆಲ್ಲ ನೋಡ್ತಾ ಇದ್ರೆ ಎಲ್ಲ ಒಂದು ಕಡೆ ನಮ್ಗೆ ಅನಿಸ್ತಾ ಇರೋಂಥದ್ದು ನಮ್ಮ ಹೋರಾಟನ ಅವ್ರು ತುಂಬಾ ಹಗುರವಾಗಿ ತಗೊಂಡಿದ್ದಾರೆ ಅಂತ ಅನಿಸ್ತಾ ಇದೆ. ನಾವು ಎರಡು ಸಲ ಈ ಒಂದು ರಸ್ತೆಯನ್ನ ಬಂದ್ ಮಾಡಿದೀವಿ. ಇಲ್ಲಿಂದ ಸುಮಾರು ಒಂದು ಕಿಲೋಮೀಟರ್ಗಳ ಕಾಲ ಏನೋ ಒಂದು ಕಿಲೋಮೀಟರ್ಗಳ ದೂರ ನಡ್ಕೊಂಡ್ಬಂದು ತಾಲೂಕ್ ಆಫೀಸ್ ಹತ್ರ ಪ್ರತಿಭಟನೆ ಮಾಡ್ತಾ ಇದ್ರು. ಇವರು ತುಂಬಾ ಸಿಂಪಲ್ ಆಗಿ ಅನ್ಕೊಂಡಿದ್ದಾರೆ. ಇದೇ ಇದನ್ನೇ ಯಾರಾದ್ರೂ ಹೈವೇನಲ್ಲಿ ಯಾರಾದ್ರೂ ಹೋರಾಟ ಮಾಡಿದ್ರೆ ಹತ್ತು ಜನ ಇದ್ರೆ, ಅಥವಾ ಬೆಂಗಳೂರಲ್ಲಿ ಯಾರಾದ್ರೂ ಹತ್ತು ಜನ ಏನೋ ಒಂದು ಹೋರಾಟ ಮಾಡೋದಕ್ಕೆ ಹೋದ್ರೆ ಒಬ್ರು ಡಿ ಸಿ, ಅಡಿಷನಲ್ ಎಸ್ ಪಿಗಳು, ಏನಮ್ಮ ಅವ್ರಿಗೆ ತಕ್ಕಂತ ಒಂದು ನೂರಾರು ಪೊಲೀಸರು ಬಂದ್ಬಿಟ್ಟು ಆ, ಇಲ್ಲಿ ಏನೋ ಠಿಕಾಣಿ ಹೂಡಿ ಅವ್ರಿಗೆ ರಕ್ಷಣೆ ಕೊಡ್ತಾರೆ. ಆದ್ರೆ ಇಲ್ಲಿ ಯಾಕೋ ನಮ್ಮ ದಲಿತ ಹೋರಾಟಗಳನ್ನ ತುಂಬಾ ಹಗುರವಾಗಿ ತಗೊಂಡಿದ್ದಾರೆ. ಈ ಹಗುರವಾಗಿ ತಗೊಂಡಿರೋದು ಅವರು ಮುಂದೆ ಪರಿಣಾಮನ ಎದುರಿಸ್ತಾರೆ, ಈಗಾಗಲೇ ಎದುರಿಸ್ತಾ ಇದ್ದಾರೆ. ಹಗುರವಾಗಿ ತಗೊಂಡಿದ್ದಾರೆ ಅಂತ ಅನಿಸ್ತಾ ಇದೆ. ಮಾನ್ಯ ತಿಪ್ಪೇಸ್ವಾಮಿಗಳೇ, ಎಲ್ಲಿದ್ದೀರಾ? ನಮ್ಮ ದಲಿತರಿಗೆ ಅಥವಾ ಇಲ್ಲಿ ಹೋರಾಟ ಇಲ್ಲಿ ಸೇರಿರುವಂತ ಹೋರಾಟಗಾರರಿಗೆ ಯಾರಾದ್ರೂ ಏನಾದ್ರೂ ಮಾಡಿದ್ರೆ ನೇರ ಹೊಣೆ ನೀವೇ ಆಗ್ತೀರಾ. ರಾಜ್ಯ ರಾಜ್ಯ ಅಲ್ಲೋಲ ಕಲ್ಲೋಲ ಆಗ್ತಿದೆ, ಆಗುತ್ತೆ. ನೀವು ನಿಮ್ಗೆ ಇದು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನನ್ ಏನು ಕಳೆದ ಎರಡು ದಿನಗಳ ಹಿಂದೆ ಇದೇ ಅಪೂರ್ವ ಬಿದ್ರಿ ಅವರ ಪರವಾಗಿ ಸೂರ್ಯ ಸಿಟಿ ಪೊಲೀಸ್ ಸ್ಟೇಷನ್ ಹತ್ರ ಒಂದು ಪ್ರತಿಭಟನೆ ಮಾಡ್ತಾರೆ. ಇದೇ ಮಹಾಜನ್ ಅವರು ಅದಕ್ಕೆ ಅನುಮತಿಯನ್ನ ಕೊಡ್ತಾರೆ. ಅವ್ರು ಯಾರಿಗಪ್ಪ ಮನವಿ ಕೊಟ್ಟಿದಾರ? ಅವ್ರು ಏನಾದ್ರೂ ಇದೇ ಅಪೂರ್ವ ಬಿದ್ರಿ ಅವರ ಫ್ಯಾಮಿಲಿ ಕಡೆಯಿಂದ ಆಗ್ಬೋದು, ಅಥವಾ ಕೆಲವರು ರಿಯಲ್ ಎಸ್ಟೇಟ್ ಗೂಂಡಾಗಳ ಏನು ಹಿಂಬಾಲಕರಾಗ್ಬೋದು, ಬಂದ್ಬಿಟ್ಟು ಇಲ್ಲಿ ಏನಾದ್ರೂ ಒಂದು ಕಲ್ಲು ಆಡಿದ್ರೆ ಯಾರ್ರೀ ಹೊಣೆ ಅದಕ್ಕೆ? ಪೊಲೀಸರು ನೀವು ಹೊಣೆ ಆಗ್ತೀರಾ? ಬೆಳಗ್ಗೆಯಿಂದ ಒಬ್ಬ ಜಿಲ್ಲಾಧಿಕಾರಿ ಕರ್ಸೋದಕ್ಕಾಗ್ತಾ ಇಲ್ಲ, ಒಬ್ಬ ಏನೋ ನಿಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಇಲ್ಲಿ ಬಂದಿಲ್ಲ ಅಂತಂದ್ರೆ ಈ ಹೋರಾಟಕ್ಕೆ ಏನ್ ಬೆಲೆ ಇದೆ? ಬೆಲೆ ಏನಿದೆ ಅನ್ನೋದನ್ನ ನಾವ್ ಈಗಾಗಲೇ ನೋಡ್ಸಿದೀವಿ. ಮುಂದೆನೂ ಸಹ ಇವು ಈ ಬೆಲೆನ ನೀವು ಈ ಬೆಲೆಗೆ ತಕ್ಕ ಉತ್ತರನ ಕೊಡ್ಬೇಕಾಗುತ್ತೆ. ಯಾಕೆ ಈ ಒಂದು ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಬಂದಿಲ್ಲ? ಹಾಗಾದ್ರೆ ಜಿಲ್ಲಾಧಿಕಾರಿಗಳು ಅಪೂರ್ವ ಬಿದ್ರಿ ಅವರ ಜೊತೆ ಸೇರ್ಕೊಂಡು ಏನಾದ್ರು ಶಾಮೀಲಾಗಿದ್ದಾರಾ? ಶಾಮೀಲಾಗಿರೋದಕ್ಕೆ ಮೇ ಬಿ ಅವರು ಈ ಒಂದು ಸ್ಥಳಕ್ಕೆ ಬರ್ತಾ ಇಲ್ಲ. ನಿಮ್ಮ ಎಲ್ರಿಗೂ ಒಂದು ನಿಮ್ ಗಮನಕ್ಕೆ ತರೋದಕ್ಕೆ ಒಂದು ಇಚ್ಛೆ ಪಡ್ತೇನೆ. ಎರಡ್ ಸಾವಿರದ ಇಪ್ಪತ್ತೊಂದನೇ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆನೇಕಲ್ಲು ಚಂದಾಪುರ ಮೇನ್ ರೋಡ್ ಅಲ್ಲಿ ಎರಡ್ ಎಕರೆ ಒಂದು ಗುಂಟೆ ಜಮೀನು, ಅದು ಹನುಮಂತ ದೇವರ ಇನಾಮತಿ ಅನ್ನೋ ಒಂದು ಪಾಣಿ ಬರ್ತಾ ಇರುತ್ತೆ. ಆ ಪಾಣಿನ ಇದೇ ಆನೇಕಲ್ ತಹಶೀಲ್ದಾರರು, ಇದೇ ಬೆಂಗಳೂರು ನಗರ ವಿಶೇಷ ಜಿಲ್ಲಾಧಿಕಾರಿಗಳು ರಂಗಪ್ಪ ಎಲ್ಲರ ಮುಖಾಂತರ ಎರಡು ಎಕರೆ ದೇವರ ಆಸ್ತಿನ, ದೇವರ ಹೆಸರಲ್ಲಿರೋಂಥ ಆಸ್ತಿನ ಅವನು ಖಾತೆ ಬದಲಾವಣೆ ಮಾಡ್ತಾರೆ. ಖಾತೆ ಬದಲಾವಣೆ ಮಾಡೋದಕ್ಕೆ ಈ ಮಾನ ಮರ್ಯಾದೆ ಇಲ್ದಿರೋಂಥ ತಹಶೀಲ್ದಾರ್ ಎಂಬತ್ತು ಲಕ್ಷ ತಗೊಂಡಿದ್ದಾರೆ. ಎಂಬತ್ತು ಲಕ್ಷ ಆ ಒಂದು ಜಮೀನಿನ ಏನು ವ್ಯಾಲ್ಯೂ ಇವತ್ತು ನೂರು ಕೋಟಿ, ನೂರು ಕೋಟಿ ಒಂದು ಅಡಿ ಐದು ಸಾವಿರ. ಮಾನ ಮರ್ಯಾದೆ ಇಲ್ಲದೆ ನೀವು ನಮ್ಮ ತಾಲೂಕಿಗೆ ಬಂದು ನಿಮಗೆ ಇಷ್ಟ ಬಂದಂಗೆ ದುಡ್ಡು ಮಾಡೋದಕ್ಕೋಸ್ಕರ ಜಮೀನುಗಳನ್ನೆಲ್ಲ ಏನು ಸರ್ಕಾರಿ ಜಮೀನುಗಳನ್ನ ಪರಭಾರೆ ಮಾಡೋದು, ದಲಿತರ ಜಮೀನುಗಳನ್ನ ಮಾರಾಟಗಳು ಮಾಡೋದೆ, ಇಷ್ಟ ಬಂದವ್ರಿಗೆ ಯಾರು ದುಡ್ಡು ಕೊಡ್ತಾರೋ ಅವ್ರಿಗೆ ಖಾತೆಗಳು ಮಾಡೋದೆ. ನಾನು ಆ ಒಂದು ಹೋರಾಟದಲ್ಲಿ ಈಗಾಗಲೇ ಕಾನೂನು ಸಮರಕ್ಕೆ ಮುಂದಾಗಿದ್ದೇನೆ. ಕೋರ್ಟ್ ಅಲ್ಲಿ ಇದೆ, ಕೋರ್ಟ್ ಏನ್ ಬೇಕಾಗುತ್ತೋ ಅದ್ ಏನ್ ಮಾಡುತ್ತೋ ಮಾಡ್ಕೊಳ್ಳಿ. ಆದರೆ ಈ ನಮ್ಮ ಏನು ಬೆಂಗಳೂರು ಉಪವಿಭಾಗಾಧಿಕಾರಿ ಈ ಅಪೂರ್ವ ಬಿದ್ರಿ ಅವರು ಇದಾರಲ್ಲ, ಅಪೂರ್ವ ಬಿದಿಯವರಿಗೆ ಬಿದ್ರಿ ಅವರಿಗೆ ನಾವು ಒಂದು ಗುಂಟೆ, ಐದು ಗುಂಟೆ, ಹತ್ತು ಗುಂಟೆ ಈ ವಿಶೇಷ ತಹಶೀಲ್ದಾರ್ ಆಗ್ಬೋದು, ಈ ಗ್ರಾಮ ಲೆಕ್ಕಾಧಿಕಾರಿಗಳಾಗ್ಬೋದು, ಆರ್ ಐಗಳು ಮಾಡೋಂತ ಒಂದು ಸಣ್ಣ ಎಡವಟ್ಟಿಂದ ಅವ್ರಿಗೆ ನಾವು ಅಲ್ಲಿ ಲಕ್ಷಾಂತರ ರೂಪಾಯಿ ದುಡ್ಡನ್ನ ಲಂಚವಾಗಿ ಕೊಡ್ಬೇಕು. ಯಾಕೆ ನಾವು ನಿಮಗೆ ಲಂಚ ಕೊಡ್ಬೇಕು? ನಮ್ಮ ಖಾತೆಗಳನ್ನ ಅಥವಾ ನಾವು ತಿದ್ದುಪಡಿಗಳು ಮಾಡ್ಕೊಳ್ಳೋದನ್ನ ನೀವು ಮಾಡ್ಕೊಡಿ, ಕಾನೂನು ರೀತಿ ಮಾಡ್ಕೊಡಿ, ನಮ್ದೆಲ್ಲ ದಾಖಲೆಗಳಿದೆ ಅಂತಂದ್ರೆ ಅವ್ರಿಗೆ ದುಡ್ಡು ಕೊಡ್ಬೇಕು. ಮತ್ತೆ ಇಲ್ಲಿರೋರು ಎಲ್ಲರಿಗೂ ಎಲ್ಲಾರು ಬರ್ತಿದ್ದೀರಾ, ಎ ಸಿ ಅವರ ಹಿಂಬಾಲಕರು, ಎ ಸಿ ಆಫೀಸಲ್ಲಿ ಒಬ್ಬ ದರ್ಶನ್ ಅಂತ ಇದ್ದಾನೆ, ಅವನು ಇವತ್ತಿಗೂ ಆಚೆ ಬಂದಿಲ್ಲ. ಇಲ್ಲಿದ್ದ ಇಲ್ಲಿರೋಂಥವ್ರಿಗೆ ಯಾರಿಗೂ ಗೊತ್ತಿಲ್ಲ. ಅವನು ಆ ದರ್ಶನ್ ಇದಾನಲ್ಲ, ಅವನು ಅಪೂರ್ವ ಬಿದಿರಿಯವರ ಪಿ ಅವನು, ಅವನಿಗೆ ದುಡ್ಡು ಕೊಡ್ಬೇಕು ನಾವು. ಅಲ್ಲೊಬ್ಬ ಮತ್ತೆ ಇನ್ನೊಬ್ಬ ವಿನಯ್ ಅಂತ ಇದ್ದಾನೆ, ಅವನಿಗೆ ದುಡ್ಡು ಕೊಡ್ಬೇಕು. ಇವ್ರಿಗೆ ದುಡ್ಡು ಕೊಟ್ರೇನೆ ನಮ್ಮ ಖಾತೆಗಳಾಗುವಂಥದ್ದು, ಇವ್ರುಗಳಿಗೆ ಏನು ನಾವು ಕಾಸು ಕೊಟ್ರೇನೆ ನಮ್ಮ ಪಾಣಿಗಳನ್ನ ತಿದ್ದುಪಡಿ ಮಾಡ ಮಾಡೋದಕ್ಕಾಗೋದು. ಏ ಇಲ್ಲಿರೋ ಯಾರು ಬೇಕಾದ್ರೂ ಹೋಗ್ಬೋದು ಎ ಸಿ ಆಫೀಸ್ಗೆ, ಯಾರು ಬೇಕಾದ್ರೂ ಹೋಗ್ಬೋದು. ನಮ್ಮ ಏನು ದಾಖಲೆಗಳನ್ನ ತಗೊಂಡು ಸ್ವಾಮಿ ನಮ್ಗೆ ಹಿಂಗಾಗಿದೆ, ಇದನ್ನ ಬದಲು ಮಾಡ್ಕೊಡಿ ಅಂತಂದ್ರೆ ಆಗಲ್ಲ. ನಾನೇ ನಾನೇ ಉದಾಹರಣೆ, ಸುಮಾರು ನಾಲ್ಕು ಸರ್ವೆ ನಂಬರ್ಗಳ ಫೈಲ್ಗಳು ನನ್ನ ಸ್ವಂತದ್ದು, ಅಂದ್ರೆ ಸ್ವಂತದ್ದು ಅಂದ್ರೆ ನಮ್ಮ ಸ್ನೇಹಿತರುಗಳು ತಗೊಂಡೋಗಿದ್ದೀನಿ. ಆ ಫೈಲ್ಗಳು ಇನ್ನೂ ಸೈನ್ ಆಗಿಲ್ಲ, ಆಗಲ್ಲ. ಯಾಕಾಗಲ್ಲ ಅನ್ನೋದಾದ್ರೆ ನಾವು ದುಡ್ಡು ಕೊಡಲ್ಲ ಅವ್ರಿಗೆ. ಯಾಕೆ ನಾವು ದುಡ್ಡು ಕೊಡ್ಬೇಕು? ನಮ್ಮ ಪರವಾಗಿರುವಂತ ಜಮೀನುಗಳಿಗೆ, ದಾಖಲೆಗಳು ದಾಖಲೆಗಳು ಇರುವಂತ ಜಮೀನುಗಳಿಗೆ ನಾವ್ ಯಾಕೆ ಅವ್ರು ದುಡ್ಡು ಕೊಟ್ಬಿಟ್ಟು ಖಾತೆಗಳು ಮಾಡಿಸ್ಕೊಬೇಕು ಅಥವಾ ತಿದ್ದುಪಡಿಗಳು ಮಾಡಿಸ್ಕೊಬೇಕು? ನಾವು ಈ ಹೋರಾಟನ ಯಾವುದೇ ಕಾರಣಕ್ಕೂ ಬಿಡುವಂಥದ್ದಲ್ಲ. ಇದು ಅಹೋರಾತ್ರಿ ಧರಣಿ ಪ್ರತಿಭಟನೆ ನಡೆದೇ ನಡೆಯುತ್ತೆ. ಏನೋ ನಾವು ಏನನ್ನೋದನ್ನ ಈಗಾಗಲೇ ಪೊಲೀಸ್ ಇಲಾಖೆಗಾಗ್ಬೋದು, ಕಂದಾಯ ಇಲಾಖೆಗಾಗ್ಬೋದು ನಾವು ನೋಡ್ಸಿದ್ದೀವಿ. ತಹಶೀಲ್ದಾರ್ ಇಲ್ಲಿ ಬಂದು ಒಂದ್ ರೀತಿ ಏಡಿ ತರ ಹೋಗ್ತಾರೆ ಅಂತಂದ್ರೆ ನಾವೇ ಅರ್ಥ ಮಾಡ್ಕೊಳ್ಬೇಕು ಇಲ್ಲಿನ ಆಡಳಿತ ವ್ಯವಸ್ಥೆ ಯಾವ ಹಂತಕ್ಕೆ ಇದೆ ಅನ್ನೋದನ್ನ. ಈಗ ಏನು ನಾವು ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದೀವಿ, ನಮ್ಮನ್ನ ಯಾರು ಕೇಳ್ತಾ ಇರ್ಲಿಲ್ಲ.
ಅಲ್ಲಿ ಏನೋ ತಾಲೂಕು ಆಫೀಸ್ ಮುಂದೆಗಡೆ ಎಲ್ಲ ಕೂತ್ಕೊಂಡು ಪ್ರತಿಭಟನೆ ಮಾಡಿದ್ರೆ ಯಾರಿಗೂ ಅದ್ರ ಲೆಕ್ಕಕ್ಕೆ ಇರ್ಲಿಲ್ಲ. ರೋಡಿಗೆ ಬಂದ ತಕ್ಷಣ ನಮ್ಮ ಡಿ ವೈ ಎಸ್ ಪಿ ಅವ್ರು ಬರ್ತಾರೆ, ನಮ್ಮ ತಿಪ್ಪೇಸ್ವಾಮಿಗಳು ರೋಡಿಗೆ ಬರ್ತಾರೆ, ಮಹಾಜನ್ ಅವ್ರು ಬರ್ತಾರೆ, ಪೊಲೀಸ್ ಅವ್ರು ಬರ್ತಾರೆ. ಆದ್ರೆ ಇಲ್ಲಿ ಬರ್ಬೇಕಾದಂತವ್ರೇ ಬರ್ತಾ ಇಲ್ಲ. ನಾವು ಇಷ್ಟೊತ್ತು ಹೇಳ್ತಾ ಇದ್ವಿ, ನಮ್ಗೆ ಏನೋ ಜಿಲ್ಲಾಧಿಕಾರಿಗಳು ಬಂದ್ರೆ ಸಾಕು, ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋಣ, ಅವ್ರ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡೋಣ ಅಂತ ಅನ್ಕೊಂಡಿದ್ವಿ. ಆದ್ರೆ ಈಗ ಜಿಲ್ಲಾಧಿಕಾರಿಗಳು ಬೇಡ ನಮ್ಗೆ, ಜಿಲ್ಲಾಧಿಕಾರಿಗಳು ಬೇಕಾ? ಜಿಲ್ಲಾಧಿಕಾರಿಗಳು ಬರ್ಬೇಕಾ ಇಲ್ಲಿಗೆ? ಬಂಧುಗಳೇ, ಜಿಲ್ಲಾಧಿಕಾರಿಗಳು ಬರ್ಬೇಕಾ? ಇಲ್ಲಿಗೆ ಕಂದಾಯ ಸಚಿವರೇ ಬರ್ಬೇಕು. ಕಂದಾಯ ಸಚಿವರು ಬಂದ್ರೇನೆ ಈ ಹೋರಾಟ ಅಂತ್ಯ ಆಗೋದು. ಇಲ್ಲ ಅಂತಂದ್ರೆ ಇದೇ ರಸ್ತೆ ನಾಳೆ ಬೆಳಿಗ್ಗೆ, ನಾಳೆ ಸಂಜೆ, ನಾಡಿದವರೆಗೂ ಮುಂದುವರಿಯುತ್ತೆ. ಯಾರೇ ಬಂದು ಮನವಿಗಳು ಮಾಡಿದ್ರು, ಯಾರೇ ಬಂದು ಪ್ರತಿಭಟನೆ ಹಿಂಪಡೀರಿ, ನಾವು ನಿಮ್ಮ ಆಶ್ವಾಸನೆಗಳನ್ನ ನೆರವೇರಿಸ್ತೀವಿ ಅಂತಂದ್ರು ಯಾರು ಹಿಂದೆ ಹೋಗೋದು ಬೇಡ. ನಾವು ಹಿಂದೆ ಹೋದ್ರೆ ನಮ್ಮ ಹೋರಾಟದಿಂದ ನಾವು ಹಿಂದೆ ಹೋದಂಗೆ. ಕಂದಾಯ ಸಚಿವರು ಬರಬೇಕು, ಈ ಆನೇಕಲ್ ತಾಲೂಕಿನ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು. ನಾವು ಈಗಾಗಲೇ ತಾಲೂಕಲ್ಲಿ ಎಲ್ಲ ಕಳ್ಕೊಂಡ್ಬಿಟ್ಟಿದ್ದೇವೆ. ನಮ್ ತಾಲೂಕಲ್ಲಿ ಏನೂ ಇಲ್ಲ. ಚಂದಾಪುರನೂ ಕಳ್ಕೊಂಡ್ವಿ, ಹತ್ತಿಬೆಲೆನೂ ಕಳ್ಕೊಂಡ್ವಿ, ಸರ್ಜಾಪುರದಲ್ಲಿ ಕೆ ಇವರು ಕೆ I D B ಅವರು ಅವರು ಕಿತ್ಕೊಂಡ್ಬಿಟ್ರು. ಈ ಕಡೆ ಇಂಡ್ಲವಾಡಿಗೆ ಬಂದ್ರೆ ಕಸ್ಬಾದಲ್ಲಿ ಇಂಡ್ಲವಾಡಿನೂ ಕಿತ್ಕೊಂಡ್ಬಿಟ್ರು. ಇನ್ನು ಉಳಿದಿರೋದು ಅಲ್ಪ ಸ್ವಲ್ಪ ಜಮೀನುಗಳು. ಆ ಜಮೀನುಗಳನ್ನು ನಾವು ಕೊಟ್ಬಿಟ್ಟು ಪಕ್ಕದ ತಮಿಳ್ನಾಡಿಗೆ ಹೋಗ್ಬಿಡ್ಬೇಕಷ್ಟೇ. ಈ ಅಧಿಕಾರಿಗಳು ಮಾಡ್ತಾರಂತಹ ಕುತಂತ್ರಕ್ಕೆ ನಾವೆಲ್ಲ ಪಕ್ಕದ ತಮಿಳ್ನಾಡಲ್ಲಿ ಹೋಗಿ ವಾಸ ಮಾಡ್ಬೇಕಾಗುತ್ತೆ. ಬಂಧುಗಳೇ, ಏನೇ ಆಗ್ಲಿ ಈ ಒಂದು ಹೋರಾಟಕ್ಕೆ ನೀವೆಲ್ಲರೂ ಬೆಳಗ್ಗೆಯಿಂದ ಊಟ ನೀರು ಬಿಟ್ಟು ಕುಂತಿದ್ದೀರಾ, ನಾವೆಲ್ಲರೂ ನಿಂತಿದ್ದೀವಿ. ನಮ್ ಜೊತೆ ಎಲ್ಲ ಮಾಧ್ಯಮ ಮಿತ್ರರು ಇದ್ದಾರೆ. ನಮ್ಮ ಹೋರಾಟನ ಯಾವುದೇ ಕಾರಣಕ್ಕೂ ನಾವು ಹಿಂಪಡೆಯೋದು ಬೇಡ. ಬರಬೇಕು, ಕಂದಾಯ ಸಚಿವರು ಬರಲೇಬೇಕು, ಈ ಒಂದು ಆನೇಕಲ್ ತಾಲೂಕಿನ ಸಮಸ್ಯೆಗಳನ್ನ ಬಗೆಹರಿಸಲೇಬೇಕು. ಸ್ವಾಮಿ, ನಾವೇನು ಕೋಟ್ಯಾಧಿಪತಿಗಳಲ್ಲ, ನೂರಾರು ಎಕರೆ ಜಮೀನುಗಳು ಇಟ್ಕೊಂಡ್ರವರಲ್ಲ. ಮಾನ್ಯ ತಹಶೀಲ್ದಾರ್ ಅವರೇ, ನಿಮ್ಗೆ ಮಾನ ಮರ್ಯಾದೆ ಇದ್ರೆ ಆನೇಕಲ್ ತಾಲೂಕಿರುವಂತ ಗೋಮಾಳದಲ್ಲಿ ನಾವೆಲ್ಲ ಉತ್ಕೊಂಡು ಫಿಫ್ಟಿ ತ್ರೀಗಳು ಹಾಕೊಂಡು ಉಳುಮೆ ಮಾಡ್ತಾರಂತವ್ರು ನಾವು. ಆದ್ರೆ ಆ ಒಂದು ಜಮೀನುಗಳನ್ನ ನೀವು ಎಲ್ಲೆಲ್ಲಿ ಗೋಮಾಳಗಳಿದೆ, ಎಲ್ಲೆಲ್ಲಿ ದಲಿತರುಗಳಿಗೆ ಏನೋ ಜಮೀನುಗಳನ್ನ ಮಂಜೂರು ಮಾಡಿದ್ದಾರೆ, ಯಾವ ದಲಿತರು ಒಂದ್ ಎಕರೆಗಿಂತ ಜಾಸ್ತಿ ಏನೋ ಹತ್ತು ಗುಂಟೆ ಹಾಕೊಂಡ್ಬಿಟ್ಟಿದ್ದಾರೆ, ಐದು ಗುಂಟೆಗಳು ಹಾಕೊಂಡ್ಬಿಟ್ಟಿದ್ದಾರೆ. ಆ ಜಮೀನುಗಳನ್ನ ಟಾರ್ಗೆಟ್ ಮಾಡಿ ಇಡೀ ಗೋಮಾಳಗಳನ್ನ ಹೊಡೆಯೋದಕ್ಕೆ ಹೋಗಿರುವಂತ ಕುತಂತ್ರಿಗಳು ನೀವು. ನಿಮ್ಮ ಮಾಹಿತಿ ಇಲ್ಲದೆ ಸರ್ಕಾರಕ್ಕೆ ಆನೇಕಲ್ ತಾಲೂಕಿನ ಏನು ಗೋಮಾಳಗಳಾಗ್ಬೋದು, ಸರ್ಕಾರಿ ಜಾಗಗಳಾಗ್ಬೋದು, ಹೆಂಗ್ ಹೋಗುತ್ತೆ? ನೀವು ಅದೇ K H B, K I D B ಈ ಇಲಾಖೆಗಳಿಂದ ಕಿಕ್ ಬ್ಯಾಕ್ಗಳನ್ನು ತಗೊಂಡು ಆನೇಕಲ್ ತಾಲೂಕಿನ ಸರ್ಕಾರಿ ಜಮೀ ಜಮೀನುಗಳನ್ನ ನೀವು ಅವರಿಗೆ ಅಡ ಇಟ್ಟಿದ್ದೀರಾ. ನೀವು ದಲಿತರ ರಕ್ತದ ಮೇಲೆ ಚಿನ್ನ ತೆಗೆಯೋದಲ್ಲ, ದಲಿತರ ರಕ್ತದ ಮೇಲೆ ಮನೆ ಕಟ್ಟುವಂಥದ್ದಲ್ಲ, ದಲಿತರ ರಕ್ತದ ಮೇಲೆ ನೀವು ಐಷಾರಾಮಿ ಜೀವನ ಮಾಡುವಂಥದ್ದಲ್ಲ. ಈ ಎಲ್ಲ ಕೊನೆಗೆ ನಮ್ಮ ಸುರೇಶ್ ಬಾಬು ಅವರು ಮತ್ತೆ ನಮ್ಮ ಡಿ ವೆಂಕಟೇಶ್ ಹೇಳ್ತಾ ಇದ್ರು, ನೀವು ಸಾಯ್ಬೇಕಾದ್ರೆ ಸತ್ತು ಹೋಗ್ಬೇಕಾದ್ರೆ ನಿಮ್ಮ ಹಿಂದೆ ಹತ್ತು ಜನ ಬರಲ್ಲ ರೀ, ಹತ್ತು ಜನ ಬರಲ್ಲ, ನೀವು ಅನಾಥವಾಗಿ ಸಾಯ್ತೀರಾ, ಅನಾಥವಾಗಿ ಏನೋ ಮಣ್ಣಾಗ್ತೀರಾ ನೀವು. ಆದ್ರೆ ಇಲ್ಲಿರುವಂತ ದಲಿತರ ತಾಕತ್ತು, ಯಾರಾದ್ರೂ ಒಬ್ಬ ದಲಿತ ಒಂದು ಊರಲ್ಲಿ ಸತ್ತಿದ್ದಾನಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ನಿಮ್ಗೆ. ನಾವು ಸಾವಿರಾರು ಸಂಖ್ಯೆಯಲ್ಲಿ ಆ ಒಂದು ಶವ ಸಂಸ್ಕಾರ, ಅಂತಿಮ ಸಂಸ್ಕಾರಕ್ಕೆ ಭಾಗವಹಿಸುವಂತವ್ರು ನಾವು. ಇನ್ನ ನಮ್ಮ ಹಕ್ಕುಗಳಿಗೋಸ್ಕರ, ನಮ್ಮ ಭೂಮಿಗಳಿಗೋಸ್ಕರ ನೀವು ಆ, ನಮ್ಮ ಭೂಮಿಗಳನ್ನ ಕಬಳಿಸೋದ್ರೆ ನೀವು ನಿಮ್ಮನ್ನ ಬಿಡಲ್ಲ. ಈ ಬೆಳಿಗ್ಗೆ ಬಂದಂತ ಸಂಖ್ಯೆ ಪೊಲೀಸರು ಮೇ ಬಿ ಅನ್ಕೊಂಡಿದ್ದಾರೆ, ಸಂಜೆ ಆಗ್ತಾ ಆಗ್ತಾ ಎಲ್ಲರೂ ಸಹ ಮನೆಗಳಿಗೆ ಹೋಗ್ಬಿಡ್ತಾರೆ, ಏನೋ ಹೋರಾಟ ಸಕ್ಸಸ್ ಆಗಲ್ಲ, ಡಿ ಸಿಗ ಪರವಾಗಿಲ್ಲ ಬಿಡು, ತಹಶೀಲ್ದಾರ್ ಕೈಯಲ್ಲೇ ಕೊಡಿಸ್ಬಿಡೋಣ ಮನವಿ ಪತ್ರನ ಅಂತ ಪೊಲೀಸರು ಅನ್ಕೊಂಡ್ಬಿಡ್ರು ಅನ್ಕೊಂಡಿದ್ದಾರೆ. ಅದು ಸುಳ್ಳು, ಅದು ಸುಳ್ಳು. ಇಲ್ಲಿರೋಂತ ಇಲ್ಲಿರೋಂತ ಜನ ಒಬ್ಬೊಬ್ಬರು ಒಂದೊಂದು ಕಾಲ್ ಮಾಡಿದ್ರೆ ಮತ್ತೆ ಊರ್ ಊರಿಂದನೂ ಬರ್ತಾರೆ ಪ್ರತಿಭಟನೆ ಮಾಡೋದಿಕ್ಕೆ. ಇಲ್ಲಿರೋಂಥವ್ರು ಯಾರು ಸಾಮಾನ್ಯರಲ್ಲ. ಇಲ್ಲಿರೋಂಥವ್ರಿಗೆ ಎಲ್ಲ ಹೋರಾಟದ ಏನು ಬೆಂಬಲ ಇದೆ, ಎಲ್ಲ ಹೋರಾಟಗಾರರು ಬರ್ತಾರೆ. ಶೋಕಿಗೋಸ್ಕರ ಹೋರಾಟ ಮಾಡೋರೆಲ್ಲ ಇಲ್ಲಿರೋರು, ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾರಂತವ್ರು. ನಾವು ಅಂತಿಮವಾಗಿ ಎಲ್ಲರಿಗೂ ಮನವಿ ಮಾಡೋಂಥದ್ದು, ಮನವಿ ಅಲ್ಲ, ನಾವ್ ಯಾಕೆ ಮಾಡ್ಬೇಕು ನಿಮ್ಗೆ ಮನವಿ? ಪೊಲೀಸ್ ಇಲಾಖೆಗೆ ಆಗ್ಬೋದು ಅಥವಾ ಕಂದಾಯ ಇಲಾಖೆಗೆ ಆಗ್ಬೋದು, ನಾವ್ ಯಾಕೆ ಮನವಿ ಮನವಿ ಮಾಡ್ಬೇಕು ನಿಮ್ಗೆ? ಮಾನ ಮರ್ಯಾದೆ ಇದ್ರೆ ನೀವು ಈ ವಿಚಾರ ಗೊತ್ತಾದ ತಕ್ಷಣನೇ ಈ ಒಂದು ಸ್ಥಳಕ್ಕೆ ಬಂದು ಇಲ್ಲಿ ಏನು ಪ್ರತಿಭಟನಾಕಾರರ ಒಂದು ಏನು ಅವರ ಆಹು ಹೋಹುಗಳು ಮತ್ತೆ ಅವರ ಅವರ ಏನು ಮನವಿಯನ್ನ ಕೊಡ್ತಾರೆ ಅಥವಾ ಏನು ಅವರ ಸಮಸ್ಯೆಗಳಿದಾನೆ ಅದನ್ನ ಕೇಳ್ಕೊಂಡೋಗಿ ಸರ್ಕಾರದ ಗಮನಕ್ಕೆ ತಂದು ಬಗೆಹರಿಸ್ಬೇಕಾಗಿತ್ತು. ಆದ್ರೆ ನೀವು ಎಲ್ಲೋ ಒಂದು ಕಡೆ ಜಾಣ ಕುರುಡುತನ ನೋಡ್ತಾ ಇದ್ದೀರಾ. ಸಂಜೆ ಆಗ್ತಾ ಆಗ್ತಾ ಜನ ಹೋಗ್ಬಿಡ್ತಾರೆ, ಹಂಗಾಗಿ ಏನು ಪರವಾಗಿಲ್ಲ ಬಿಡ್ರಿ, ಆ ಹೋರಾಟ ಏನೋ ಅವ್ರ ಹೋರಾಟಗಾರರೇನೋ ಮಾಮೂಲಿ ಸರ್ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ನೀವು ಅಷ್ಟು ಸಣ್ಣದಾಗಿ ಯೋಚನೆ ಮಾಡೋಂಥದ್ದು ಬೇಡ. ಮಾನ್ಯ ಏನು ಪೊಲೀಸ್ ಇಲಾಖೆಗಾಗ್ಬೋದು ಅಥವಾ ಇದನ್ನ ಪೊಲೀಸ್ ಇಲಾಖೆ ಆಗ್ಬೋದು ಅಥವಾ ಸಂಬಂಧಪಟ್ಟಂತಹ ಕಂದಾಯ ಇಲಾಖೆ ಆಗ್ಬೋದು, ಕಂದಾಯ ಸಚಿವರು ಇಲ್ಲಿ ಬರಲೇಬೇಕು. ಕಂದಾಯ ಸಚಿವರು ಬಂದ್ರೇನೆ ಈ ಒಂದು ಆ, ನಮ್ಮ ಸಮಸ್ಯೆಗಳನ್ನು ಬಗೆಹರಿಯೋದು. ಬಗೆ ಏನೋ ಕಂದಾಯ ಸಚಿವರು ಬಂದಿಲ್ಲ ಅಂತಂದ್ರೆ ಈ ಹೋರಾಟ ಇದೇ ರೀತಿ ಮುಂದುವರಿಯುತ್ತೆ. ಮತ್ತೆ ಇಲ್ಲಿರುವಂತವ್ರು ಎಲ್ಲಾರ್ಗು ಎಲ್ಲ ನನ್ನ ಹೋರಾಟ ಬಂಧುಗಳಿಗೆ ಹೇಳ್ತಾ ಇದ್ದೀನಿ, ಪೊಲೀಸವರು ಪೊಲೀಸವರು ಈಗಾಗ್ಲೇ ನಮ್ಮನ್ನ ಬಂಧಿಸ್ಬೇಕು ಅನ್ನೋ ಒಂದು ನಿಟ್ಟಲ್ಲಿ ಬಸ್ಗಳನ್ನ ಕರ್ಸ್ಕೊಳ್ತಾ ಇದ್ದಾರೆ. ಯಾರು ಸಹ ಭಯ ಪಡೋಂಥದ್ದಿಲ್ಲ. ಪೊಲೀಸವರು ನಮ್ಮ ಹೋರಾಟಗಳನ್ನ ಹತ್ತಿಕ್ಕೋದಿಕ್ಕೆ ಬಸ್ಗಳನ್ನ ಕರ್ಸ್ಕೊಳ್ತಾ ಇದ್ದಾರೆ. ಯಾರು ಭಯ ಪಡಬೇಡಿ. ನಮ್ಮನ್ನ ಯಾವ್ಯಾವ ಸ್ಟೇಷನ್ ಕರ್ಕೊಂಡೋಗಿ ಬಿಟ್ರು ಮತ್ತೆ ಅಲ್ಲಿಂದ ನಾವು ಏನು ಇದೇ ಇದೇ ತಾಲೂಕು ಆಫೀಸ್ ಹತ್ರ ಬಂದು ಸೇರ್ಕೊಳ್ಳೋಣ. ಈ ಒಂದು ಹೋರಾಟನ ಇದೇ ರೀತಿ ಮುಂದುವರಿಯೋಣ. ಪೊಲೀಸರ ಬೆದರಿಕೆಗಳಿಗಾಗ್ಬೋದು ಅಥವಾ ನಮ್ಮನ್ನ ಬಸ್ಸಿಗೆ ತಗೊಂಡೋಗ್ಬಿಟ್ಟು ಹತ್ತಿಸ್ತಾರ ಅನ್ನೋದಾಗ್ಬೋದು, ಇದಕ್ಕೆಲ್ಲ ಭಯ ಪಡೋಂಥವ್ರು ನಾವಲ್ಲ. ಇಂಥ ಹೋರಾಟಗಳನ್ನ ಬಹಳ ನೋಡಿದ್ದೀವಿ. ಯಾರೋ ನಾಲ್ಕೈದು ಜನ ಇದಾರೆ, ಹತ್ತು ಜನ ಇದಾರೆ, ಅವ್ರನ್ನ ಬಸ್ಸಲ್ಲಿ ತಗೊಂಡೋಗಿ ಅಲ್ಲೆಲ್ಲ ನಿಲ್ಸ್ಬಿಟ್ಟು ಮಾತಾಡ್ಸ್ಕೊಂಡು ಕಳ್ಸೋಣ ಅಂತ ಏನಾದ್ರು ಅವ್ರು ಅನ್ಕೊಂಡಿದ್ರೆ ಅದು ಅವರ ಮೂರ್ಖತನ. ಪೊಲೀಸರ ಯಾವುದೇ ಬೆದರಿಕೆಗಳಿಗಾಗ್ಬೋದು, ಒಬ್ಬ ಜಿಲ್ಲಾಧಿಕಾರಿನ ಈ ಪೊಲೀಸ್ ಇಲಾಖೆಯವರು ಅಥವಾ ಈ ಕಂದಾಯ ಇಲಾಖೆಯವರು ಕರ್ಸೋದಕ್ಕಾಗಿಲ್ಲ ಅಂತಂದ ಮೇಲೆ ನಮ್ಮ ಹೋರಾಟಗಾರರ ಮೇಲೆ ಅವರು ಕೈ ಇಕ್ಕೋದಕ್ಕೆ ಯಾವುದೇ ರೀತಿ ಅರ್ಹರಲ್ಲ. ಅವರು ಯಾವುದೇ ರೀತಿ ಅವರ ಅರ್ಹರಲ್ಲ. ನಮ್ಮ ಮನವಿಗಳನ್ನ ಅವರು ಸ್ವೀಕಾರ ಮಾಡೋದಕ್ಕೆ ಒಂದು ಏನೋ ಜಿಲ್ಲಾಧಿಕಾರಿಗಳನ್ನ ಈ ಒಂದು ಸ್ಥಳಕ್ಕೆ ಕರೆಸೋದಕ್ಕಾಗಿಲ್ಲ ಅಂತಂದ್ಮೇಲೆ ಅವರ ಮೇಲೇನು ನಮಗೆ ಯಾವುದೇ ರೀತಿ ವಿಶ್ವಾಸಗಳಿಲ್ಲ. ಕಂದಾಯ ಇಲಾಖೆ ಅಧಿಕಾರಿಗಳ ಮೇಲೆ ನಮ್ಗೆ ಯಾವುದೇ ವಿಶ್ವಾಸ ಇಲ್ಲ. ಈ ಒಂದು ಸ್ಥಳಕ್ಕೆ ಈಗ ಏನು ಈ ಕೂಡಲೇ ಕಂದಾಯ ಸಚಿವರು ಬರಬೇಕು, ನಮ್ಮ ಸಮಸ್ಯೆಗಳನ್ನ ಕೇಳಬೇಕು. ಆನೇಕಲ್ ತಾಲೂಕಿನ ರೈತರಾಗ್ಬೋದು, ದಲಿತರಾಗ್ಬೋದು, ಇವರನ್ನ ಉಳಿಸ್ಬೇಕು. ಇಲ್ಲದೆ ಹೋದಲ್ಲಿ ಈ ಹೋರಾಟಗಳು ಇದೇ ರೀತಿ ನಿರಂತರವಾಗಿ ನಡೀತಾ ಇರುತ್ತೆ. ಯಾರು ಈಗ ಇಲ್ಲಿರೋ ಬಂಧುಗಳಿಗೆ ಎಲ್ಲರಿಗೂ ಹೇಳ್ತೀವಿ, ಯಾರು ಭಯ ಪಡಬೇಡಿ. ಪೊಲೀಸವರು ನಮ್ಮನ್ನ ಕರ್ಕೊಂಡೋಗಿ ಏನು ಆ ಪರಪ್ಪನಗ್ರಹಾರ ಜೈಲ್ಗಂತೂ ಬಿಡೋದಕ್ಕಾಗಲ್ಲ, ಪರಪ್ಪನಗ್ರಹಾರ ಜೈಲ್ಗಂತೂ ಕರ್ಕೊಂಡೋಗಿ ನಮ್ಮನ್ನ ಬಿಡೋದಕ್ಕಾಗಲ್ಲ. ಆ ಅವ್ರೇನೋ ನಾವು ಒಂದ್ ರೀತಿ ಆ ರೀತಿ ಬಿಟ್ರೆ ನಾವು ಆವತ್ತೇ ಸಕ್ಸಸ್ ಆಗಿದ್ದೀವಿ ಅಂತ ನಾವೆಲ್ಲರೂ ಭಾವಿಸೋಣ. ಈ ಇಷ್ಟು ಇಷ್ಟು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನನ್ನೆಲ್ಲ ದಲಿತ ಬಂಧುಗಳಿಗೆ ಜೈ ಭೀಮ್ ವಂದನೆಗಳನ್ನ ತಿಳಿಸುತ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಭೀಮ್.